Click on Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಈ ದಿನ ಬಾಳ.
Welcome to M G graphic editor and tech editor. ನೋಡ್ಬೋದು, ಹೊಸದಾಗಿ ಒಂದು trending marriage invitation video ಮಾಡಿದ್ದೇವೆ. ಈ ಒಂದು ಪ್ರಾಜೆಕ್ಟ್ ಕೆಳಗಡೆ ವಾಟ್ಸಪ್ ಲಿಂಕನ್ನು ಕೊಟ್ಟಿರ್ತೇನೆ, ಅಲ್ಲಿ ಗ್ರೂಪಿಗೆ ಜಾಯ್ನ್ ಆಗಿ ನಂತರ ಗ್ರೂಪಲ್ಲಿ ಪ್ರಾಜೆಕ್ಟ್ ಲಿಂಕನ್ನು ಬರುತ್ತೆ, ಅದು ಫಸ್ಟು ಇಂಪೋರ್ಟ್ ಮಾಡ್ಕೊಳ್ಳಿ. ಈ ರೀತಿ ಪ್ರಾಜೆಕ್ಟ್ ಲಿಂಕ್ ಇರುತ್ತೆ ನೋಡಿ. ಜಸ್ಟ್ ಎಡಿಟ್ ಮಾಡ್ಕೋಬೇಕು. ಎಡಿಟ್ ಅಂದರೆ ಟೆಸ್ಟು, ಆಮೇಲೆ ಡೇಟು, ಆಮೇಲೆ ವಧು ಮತ್ತು ವರರ ಹೆಸರು ಕೂಡ ಅಷ್ಟೇ. ನೆಕ್ಸ್ಟು ಫೋಟೋ ಕೂಡ ಕೆಳಗಡೆ ಲಾಸ್ಟಿಗೆ ಕೊಟ್ಟಿರ್ತೇನೆ. ಗ್ರೂಪ್ ಫೋರ್ ಇದೆಯಲ್ಲ, ಅಲ್ಲಿ ಗ್ರೂಪ್ ಫೋರ್ ಕ್ಲಿಕ್ ಮಾಡಿ ನಂತರ ಎಡಿಟ್ ಅಂತ ಬರುತ್ತೆ. ಇಲ್ಲಿ ಒಂದೊಂದಾಗಿ ಫೋಟೋ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಟೋಟಲಾಗಿ ಎಷ್ಟು ಫೋಟೋ ಇದೆ? ಟೋಟಲಾಗಿ ಆರು ಫೋಟೋ ಇದ್ದಾವೆ. ಆರು ಫೋಟೋಕ್ಕೂ ಒಂದೊಂದು ಎಫೆಕ್ಟು ಬೇರೆ ಬೇರೆ ಇರುತ್ತೆ. ನಂತರ ಮೇಲ್ಗಡೆ ಬನ್ನಿ, ಗ್ರೂಪ್ ಒನ್ ಇದೆಯಲ್ಲ, ಕ್ಲಿಕ್ ಮಾಡಿ. ಇಲ್ಲಿ ಡ್ಯಾಶ್ ನಾವೇ ಬಂಧುಗಳಿದೆಯಲ್ಲ, ಇಲ್ಲಿ ನೀವು ನಿಮ್ಮ ಅಡ್ರೆಸ್ಸನ್ನು ಕೂಡ ನೀವು ಚೇಂಜ್ ಮಾಡ್ಕೊಳ್ಳಿ. ನಂತರ ಗ್ರೂಪ್ ತ್ರೀ ಬರ್ರಿ. ಗ್ರೂಪ್ ತ್ರೀ ಇದರಲ್ಲಿ ವಿವಾಹ ಸ್ಥಳ ಅಂದರೆ ನಿಮ್ಮ ಮದುವೆ ಎಲ್ಲಿದೆ ನೋಡಿ, ಆ ಒಂದು ಸ್ಥಳವನ್ನು ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಒಂದು ಎಡಿಟ್ ಅಂತ ಬರುತ್ತೆ, ಎಡಿಟ್ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಬನಶಂಕರಿ ದೇವಸ್ಥಾನ ನಡೆಯುವಂತಿದೆಯಲ್ಲ, ಅಲ್ಲಿ ನಿಮ್ಮ ಮದುವೆ ನಡೆಯುವ ಸ್ಥಳ ಎಲ್ಲಿದೆ ನೋಡಿ, ಆ ಒಂದು ಸ್ಥಳವನ್ನು ಕೂಡ ನೀವು ಎಡಿಟ್ ಮಾಡ್ಕೋಬೋದು. ನಂತರ ಮೇಲ್ಗಡೆ ಬನ್ನಿ, ಗ್ರೂಪ್ ಟು ಇದೆಯಲ್ಲ, ಅಲ್ಲಿ ನಿಮ್ಮ ಮದುವೆ ದಿನಾಂಕ ಯಾವುದಿದೆ ನೋಡಿ, ಒಂದು ಯಾವ ವಾರ ಅಥವಾ ದಿನಾಂಕ ಅದನ್ನು ಕೂಡ ನೀವು ಚೇಂಜ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೇಲ್ಗಡೆ ಕೊಟ್ಟಿರೋ ಕೊಟ್ಟಿರೋ ಒಂದು ಎಫೆಕ್ಟ್ ಕೂಡ ಇವು ಈ ರೀತಿ ಇರುತ್ತೆ. ನೀವು ತರ್ಟಿ ಸೆಕೆಂಡ್ವರೆಗೂ ಎಲ್ಲಿ ಎಲ್ಲಿ ತನಕ ಬೇಕೋ ಅಲ್ಲಿ ತನಕ ನೀವು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೋಬೋದು. ನೋಡ್ಬೋದು, ಈ ರೀತಿ ಬಂದಿದೆ. ಈ ಒಂದು ವಿಡಿಯೋ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರ್ತೇನೆ. Bye friends.